ಹಾಡುತ್ತಿರುವವರು ಶ್ರೀಮತಿ ಪಾರ್ವತಿ ದೇವಿ ಎಂ.ತುಪ್ಪದ, ಬೆಳಗಾವಿ. ಕುಬ್ಸದ ಹಾಡು. ಹಸಿರು ಕಡ್ಡಿಯ ಸೀರೆ ತೋಪು ಮುಸುಗು ಮ್ಯಾಲೆ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸುಗು ಮ್ಯಾಲೆ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆದಂಗಾಗೈತ್ರಿ, ಬಾಲನ ಬೈಕೆ ಕೇಳಿ ಬೈಸಂಗಾಗೈತ್ರಿ, ಬಾಲನ ಬೈಕೆ ಕೇಳಿ ಬೈಸಂಗಾಗೈತ್ರಿ. ಹಸಿರು ಕುಬ್ಸದ ಮ್ಯಾಲೆ ಹಸನಾದ ಎರಡು ಅಂಕಿ, ಹಸಿರು ಕುಬ್ಸದ ಮ್ಯಾಲೆ ಹಸನಾದ ಎರಡು ಅಂಕಿ ಧರಿಸಿ ಬಿಸಿಲಿಗೆ ತೋಳು ತಿರುವಿ ನಡೆದಂಗಾಗೈತ್ರಿ, ಬಾಲನ ಬೈಕೆ ಕೇಳಿ ಬೈಸಂಗಾಗೈತ್ರಿ, ಬಾಲನ ಬೈಕೆ ಕೇಳಿ ಬೈಸಂಗಾಗೈತ್ರಿ. ಕಾಲ ಬೆಳ್ಳಿಯ ಗೆಜ್ಜೆ ಪುಟ್ಟ ಹಾರ ಬೈತಿಲೆ ಬಿಟ್ಟು, ಕಾಲ ಬೆಳ್ಳಿಯ ಗೆಜ್ಜೆ ಪುಟ್ಟ ಹಾರ ಬೈತಿಲೆ ಬಿಟ್ಟು, ಮಾಲೆ ಜಡಿ ತಲೆ ತುಂಬಿಟ್ಕೊಂಡು ನಡೆವಂಗಾಗೈತ್ರಿ, ಬಾಲನ ಬೈಕೆ ಕೇಳಿ ಬೈಸಂಗಾಗೈತ್ರಿ. ಬಿಳಿಯ ಜೋಳದ ರೊಟ್ಟಿ ಎಳೆ ಪಲ್ಲೆಕಾಯಿ, ಬಿಳಿಯ ಜೋಳದ ರೊಟ್ಟಿ ಎಳೆಯ ಚೌಳಿಕಾಯಿ ಪಲ್ಲೆ, ಹೊಳೆ ದಂಡಿಲ ಮೇಲೆ ಕೂತುಕೊಂಡು ಉಣುವಂಗಾಗೈತ್ರಿ, ಬಾಲನ ಬೈಕೆ ಕೇಳಿ ಬೈಸಂಗಾಗೈತ್ರಿ, ಬಾಲನ ಬೈಕೆ ಕೇಳಿ ಬೈಸಂಗಾಗೈತ್ರಿ. ಕರ್ದ ಮರ್ದ ಕರ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಕರ್ದ ಮರ್ದ ಕರ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹಿಂಗೆ ನಳ ಕೂತುಕೊಂಡು ತಿನ್ನುವಂಗಾಗೈತ್ರಿ, ಬಾಲನ ಬೈಕೆ ಕೇಳಿ ಬೈಸಂಗಾಗೈತ್ರಿ, ಬಾಲನ ಬೈಕೆ ಕೇಳಿ ಬೈಸಂಗಾಗೈತ್ರಿ. ಹೂಗಾರ ಮನೆಗೆ ಹೋಗಿ ಹೂವಿನ ದಂಡೆ ಹೆಣಿಸಿಕೊಂಡು, ಹೂಗಾರ ಮನೆಗೆ ಹೋಗಿ ಹೂವಿನ ದಂಡೆ ಹೆಣಿಸಿಕೊಂಡು, ರಾಯರ ಎಡಬದಿಗೆ ಕೂತುಕೊಂಡು ಮುಡಿವಂಗಾಗೈತ್ರಿ, ಬಾಲನ ಬೈಕೆ ಕೇಳಿ ಬೈಸಂಗಾಗೈತ್ರಿ. ಕುಂತರ ಸೊಂಟ ನೋವು ನಿಂತರ ಸೊಂಟ ನೋವು, ಕುಂತರ ಸೊಂಟ ನೋವು ನಿಂತರ ಸೊಂಟ ನೋವು, ಹಾಯಾಗಿ ತವರು ಮನೆಗೆ ನಾನು ಹೋಗುವಂಗಾಗೈತ್ರಿ, ಬಾಲನ ಬೈಕೆ ಕೇಳಿ ಬೈಸಂಗಾಗೈತ್ರಿ. ತಂದಾನ ತಾನ ನ ನ ನ ನ ನ, ತಂದಾನ ತಾನ ನ ನ ನ ನ ನ, ತಂದಾನ ತಾನ ನ ನ ನ ನ ನ, ಲ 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 ಲ. ಧನ್ಯವಾದಗಳು.